ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು 2-3 ಟೈಪು ನೀವು ಕಟ್ ವರ್ಕ್ನ ಹೇಗೆ ಮಾಡ್ಕೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ನಾನು 35 ಪಾರ್ಟ್ 35ಲ್ಲಿ ಏನು ತೋರಿಸಿದ್ದೀನಲ್ಲ ಕಟ್ ವರ್ಕು, ಇದನ್ನು ಅದೇ ರೀತಿ ಬರುತ್ತೆ, ಸ್ವಲ್ಪ ಚೇಂಜ್ ಬರುತ್ತೆ. ಇದಕ್ಕೆ ಯಾವ ರೀತಿ ಹಾಕೋದು ಅಂತ ನಾನು ಇದ್ರ ಮೇಲೆ ಹಾಕಿ ತೋರಿಸ್ತೀನಿ. ಯಾರ್ಯಾರು ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಒತ್ತಿ. ಇದರಿಂದ ನಾನು ಏನಾದರೂ ಹೊಸದು ಅರಿ ವರ್ಕುದು ಅಥವಾ ಸ್ಯಾರಿ ಕುಚ್ಚುದು ಹೊಸ ವಿಡಿಯೋ ಏನಾದರೂ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನನ್ನ ವಿಡಿಯೋನ ಡೈಲಿ ನೋಡ್ಬೋದು. ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ, ತಡ ಮಾಡದೆ ಸ್ಟಾರ್ಟ್ ಮಾಡ್ತೀನಿ. ಇದಕ್ಕೆ ನಾನೇನಿಲ್ಲ, ಈ ರೀತಿ ಜರಿ ಥ್ರೆಡ್ನ ಬಳಸ್ತಾ ಇದ್ದೀನಿ ಮತ್ತು 14 ನಂಬರ್ ನೀಡಲು. ಬೇಸಿಕ್ಕು ಬಿಗ್ನರ್ಸ್ಗೆ ಈ ರೀತಿ ಥ್ರೆಡ್ಡು ಆಮೇಲೆ ನೀಡಲು ಎರಡಿದ್ದರೆ ಸಾಕು, ನೀವು ಬೇಸಿಕ್ಕಾಗಿ ಕಲ್ಕೋಬೋದು. ಈಗ ನಾನು ಸ್ಟಾರ್ಟ್ ಮಾಡ್ತೀನಿ. ನಾನು ಮೊದಲಿಗೆ ಇದಕ್ಕೆ 2 ಚೈನ್ನ ಹಾಕ್ಕೊಂಡು ತೋರಿಸ್ತೀನಿ. 2 ಚೈನಕ್ಕಂದರೆ ನಾರ್ಮಲ್ ಆಗಿರೋ ಚೈನು. ಈಗ ಸ್ಟಾರ್ಟ್ ಮಾಡ್ತೀನಿ. ಇದೇನಿಲ್ಲ, ನೀವು ಕಟ್ ವರ್ಕ್ ಮಾಡ್ಕೋಬೇಕಾದ್ರೆ ಇದು ಬೇಸಿಕ್ ಚೈನ್ ಸ್ಟಿಚ್ಚು. ಇದ್ರದ್ದು ಎಲ್ಲ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ನೀವು ಬೇಕು ಅಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದು ಬೇಸಿಕ್ ಚೈನ್ ಸ್ಟಿಚ್ ಇದೆಯಲ್ಲ, ಅದನ್ನು ನಾನು ಹಾಕೋತಾ ಇರೋದು. ಇದನ್ನೇನು ಎಕ್ಸ್ಪ್ಲೇನ್ ಮಾಡಲ್ಲ, ಯಾಕಂದರೆ ಇದ್ರ ವಿಡಿಯೋ ಆಲ್ರೆಡಿ ನಾನು ಮಾಡಿ ಹಾಕಿದ್ದೀನಿ. ನೀವು ಜಸ್ಟ್ ನೋಡ್ಕೊಳ್ಳಿ. ಹಾಗೆ ಅಂದರೆ ನೀವು ಕಟ್ ವರ್ಕ್ ಮಾಡ್ಕೋಬೇಕು ಅಂದರೆ ಈ ರೀತಿಯೂ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಬೇಸಿಕ್ ಚೈನ್ ಬಂದರೆ ನೀವು ಇದನ್ನು ಮಾಡ್ಕೋಬೋದು. ಈ ಲೀಫ್ಗೆ ನಾನು ಇದು ಜಸ್ಟ್ ಚೈನ್ ಹಾಕಿ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಒಂದೇ ವಿಡಿಯೋದಲ್ಲಿ 3 ಥರನ ಹಾಕಿ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಒಂದೇ ವರ್ಕ್ ತೋರಿಸಿದ್ದೆ. ಈಗ ಇದರಲ್ಲಿ ಒಂದೇ ವಿಡಿಯೋದಲ್ಲಿ 3 ಟೈಪು ಕಟ್ ವರ್ಕ್ನ ಯಾವ ರೀತಿ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ನಾನು ಈ ರೀತಿ ಸುಮ್ಮನೆ ಎರಡು ಚೈನ್ ಈ ರೀತಿ ವರ್ಕ್ ಮಾಡ್ಕೊಂಡಿದ್ದೀನಿ. ಎರಡು ಲೇಯರ್ ಇದೆ, ಎರಡು ಸ್ಟೆಪ್ಪು. ಇದನ್ನು ಈ ಮಧ್ಯದ್ದು ಕಟ್ ಮಾಡಿ ತಗೊಂಡ್ಬಿಟ್ರೆ ಇದೊಂದು ಥರ ಆಗುತ್ತೆ. ಈಗ ಎರಡನೇ ಸ್ಟೆಪ್ಪು ನಾನು ಇದಕ್ಕೆ ಒಂದು ಚೈನ್ನ ಹಾಕೋತಾ ಇದ್ದೀನಿ. ಸಿಂಪಲ್ಲಾಗಿ ಇದು ಒಂದೇ ಒಂದು ಚೈನ್, ಒಂದು ರೌಂಡನ್ನ ಈ ಲೀಫ್ ಸುತ್ತ ಹಾಕೋತಾ ಇದ್ದೀನಿ. ಫುಲ್ ಇಲ್ಲಿ ಹಾಕ್ಕೊಂಡು ನಿಮಗೆ ತೋರಿಸ್ತೀನಂತೆ. ಈಗ ಇದು ಜಸ್ಟ್ ಒಂದು ರೌಂಡ್ ಚೈನ್ ಹಾಕ್ಕೊಂಡಿದ್ದೀನಿ. ಇದು ಎರಡು ಹಾಕ್ಕೊಂಡಿದ್ನಲ್ಲ, ಇದು ಒಂದೇ ಒಂದು ಹಾಕೋತಾ ಇದ್ದೀನಿ. ಒಂದು ಹಾಕ್ಕೊಂಡು ಇದ್ರ ಮೇಲೆ ಲಾಸ್ಟ್ ವಿಡಿಯೋದಲ್ಲಿ ಜಿಗ್ಜ್ಯಾಗ್ ಹಾಕೋದು ತೋರಿಸಿದ್ನಲ್ಲ, ಆ ರೀತಿ ಇದ್ರ ಮೇಲೆ ಜಿಗ್ಜ್ಯಾಗ್ ವರ್ಕ್ ಮಾಡ್ಕೋತೀನಿ. ಈ ರೀತಿ ಈ ಒಂದು ಚೈನ್ ಮೇಲೇ ನಾನು ಜಿಗ್ಜ್ಯಾಗ್ ವರ್ಕ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಎರಡು ಚೈನ್ ಮೇಲೂ ಜಿಗ್ಜ್ಯಾಗ್ ವರ್ಕ್ ಮಾಡ್ಕೋಬೋದು. ನಾನು ತೋರಿಸ್ತಾ ಇದ್ದೀನಿ ಅಂದರೆ ಯಾವ ಥರ, ಯಾವ ಟೈಪಲ್ಲಿ ನೀವು ಎಷ್ಟು ಟೈಪಲ್ಲಿ ಹಾಕೋಬೋದು ಅಂತ. ಈಗ ಇದು ಒಂದು ಚೈನ್ ಹಾಕ್ಕೊಂಡು ಅದ್ರ ಮೇಲೆ ಜಿಗ್ಜ್ಯಾಗ್ ಹಾಕ್ಕೊಂಡು ಆಮೇಲೆ ನಾವೇನು ಮಾಡಬೇಕು ಅಂದರೆ ಇದ್ರ ಸುತ್ತಾನೆ ಇನ್ನೊಂದು ಬೇಸಿಕ್ ನಾರ್ಮಲ್ ಚೈನ್ ಹಾಕ್ಕೊಂಡು ಹೋಗಿ. ಆವಾಗ ಇದು ನೀಟಾಗಿ ನೋಡೋಕ್ಕೂ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ಸೆಕೆಂಡ್ ಟೈಪು ಈ ಥರನೂ ಹಾಕ್ಕೋಬೋದು. ಈ ಸೆಕೆಂಡ್ ಟೈಪ್ ಇಷ್ಟೇ, ಒಂದು ಚೈನ್ ಹಾಕ್ಕೊಂಡು ಮೇಲೆ ಜಿಗ್ಜ್ಯಾಗ್ ವರ್ಕ್ ಮಾಡಿಕೊಂಡು ಆಮೇಲೆ ಸುತ್ತಲೂ ಅದ್ರ ಸುತ್ತಲ ಒಂದು ಚೈನ್ ಹಾಕ್ಕೊಂಬಿಡಿ. ಇದು ಎರಡು ಚೈನ್ ಇರೋದು. ಇದನ್ನು ಇನ್ನೊಂದು ಥರ ತೋರಿಸ್ತೀನಿ. ಜಸ್ಟ್ ಚೈನ್ ಹಾಕ್ಕೊಂಡು ಆಮೇಲೆ ಯಾವ ರೀತಿ ವರ್ಕ್ ಮಾಡಬೇಕು ಅಂತ ತೋರಿಸ್ತೀನಿ. ಇದನ್ನು ಈಗ ನಾನು ಬರೀ ಚೈನ್ ಹಾಕ್ಕೊಂಡು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಅದ್ರ ಮೇಲೆ ಹೇಗೆ ವರ್ಕ್ ಮಾಡೋದು ಅಂತ.
ಈಗ ಇದನ್ನು ನಾನು ಎರಡು ಚೈನ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಪು, ಇದು ಸೆಕೆಂಡು, ಇದು ಥರ್ಡ್ ಟೈಪ್ನ ಸ್ವಲ್ಪ ಚೇಂಜ್ ಇದೆ. ಅದನ್ನು ಇದನ್ನೆಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ನಿಮಗೆ ಮಾಡಿ ತೋರಿಸ್ತೀನಂತೆ. ಈಗ ಇದನ್ನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಥರ್ಡ್ ಒನ್ನು ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾವು ಮತ್ತೆ ಯಾವ ರೀತಿ ಇದನ್ನು ಹಾಕೋಬೋದು ಅಂತ ತೋರಿಸ್ತೀನಿ. ಈ ರೀತಿ ಉಳ್ಕೊಂಡ್ರೂ ಪರವಾಗಿಲ್ಲ. ಈ ರೀತಿ ಮಾಡಬೇಕಾದ್ರೆ ನಾನು ಈಗ ಈ ಥ್ರೆಡ್ನ ಮೇಲೆ ತಗೊಂಡು ಒಂದು ಸರ್ತಿ ಒಳಗಡೆಯಿಂದ ಈ ರೀತಿ ಲಾಕ್ ಮಾಡ್ಕೋತಾ ಇದ್ದೀನಿ. ಇದು ಜಿಗ್ಜ್ಯಾಗ್ ಚೈನೇ, ಬಟ್ ವರ್ಕ್ ಸುಟ್ಕೊಂಡು ಆದಮೇಲೆ ನೀವು ಈ ರೀತಿ ಮಾಡಿಕೊಂಡ್ರೆ ಇದೊಂಥರ ಬೇರೆ, ಅಂದರೆ ನೀಟಾಗಿ ಕಾಣಿಸುತ್ತೆ. ಅಂದರೆ ಈ ಸುಟ್ಟಿರೋ ಬಟ್ಟೆ ಅದನ್ನು ಒಳಗಡೆ ಹೋಗ್ಬಿಡುತ್ತೆ, ಆವಾಗ ನಿಮಗೆ ಈ ರೀತಿ ಕಾಣಲ್ಲ. ಇಲ್ಲಿ ಅಲ್ಲಲ್ಲಿ ಸ್ವಲ್ಪ ಉಳ್ಕೊಂಡಿರುತ್ತಲ್ಲ, ಇದೆಲ್ಲ ಕಾಣಲ್ಲ, ಅದು ಮಡ್ಚ್ಕೊಂಡ್ಬಿರುತ್ತೆ. ನೀವು ಇದು ಮೂರನೇ ಟೈಪು ನೀವು ಈ ರೀತಿನ ಮಾಡ್ಕೋಬೋದು. ನಾನು ಸ್ವಲ್ಪ ಪ್ಯಾಟರ್ನಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ. ಬಾಕ್ಸು ಕಟ್ಟು, ಆಮೇಲೆ ರೌಂಡ್ ಕಟ್ಟು ಯಾವ ರೀತಿ, ಆಮೇಲೆ ಹನಿ ಬೀ ಕಟ್ ಬರುತ್ತಲ್ಲ, ಆ ಹನಿ ಬೀ ಕಟ್ಟನ್ನು ಸಿಲ್ಕ್ ಥ್ರೆಡ್ಲಿಂದನೂ ಯಾವ ರೀತಿ ಮಾಡ್ಕೋಬೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ರೀತಿಯೂ ನೀವು ಹಾಕೋಬೋದು. ಅಂದರೆ ನಿಮ್ಗೆ ಇದ್ರಲ್ಲಿ ಯಾವುದು easy ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಆದರೆ ನನ್ನ ಒಪಿನಿಯನ್ ಕೇಳೋದಾದರೆ ನೀವು ಒಂದು ಇದನ್ನು ಮಾಡ್ಕೊಳ್ಳಿ, ಇಲ್ಲ ಒಂದು ಇದನ್ನು ಮಾಡ್ಕೊಳ್ಳಿ. ಯಾಕಂದರೆ ನೀವು ಎರಡೇ ಚೈನ್ ಹಾಕ್ಕೊಂಡು ಮಾಡ್ಕೋತೀನಿ ಅಂದರೆ ಈ ರೀತಿ ಕಟ್ಟಾಗೋ ಸ್ವಲ್ಪ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನು ಈ ರೀತಿಯೇ ಮಾಡ್ಕೊಳ್ಳಿ. ಎರಡರಲ್ಲಿ ಒಂದು ಮಾಡಿಕೊಂಡ್ರೂ ಪರವಾಗಿಲ್ಲ.
ನೋಡಿ, ಇದು ಫಿನಿಶ್ ಆದಮೇಲೆ ಎಷ್ಟು ನೀಟಾಗಿ ಕಾಣಿಸುತ್ತೆ. ಈ ರೀತಿ ಹಾಕ್ಕೊಂಡ್ಮೇಲೆ ನೀವು ಬೇಕು ಅಂದರೆ ಇನ್ನೊಂದು ರೌಂಡು ಚೈನ್ ಹಾಕ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಕಮೆಂಟಲ್ಲಿ ತಿಳಿಸಿ ಇದು ನಿಮಗೆ ಹೇಗೆ ಅನ್ನಿಸ್ತು ಅಂತ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನು ಕೆಲವು ಟೈಪು ಕಟ್ ವರ್ಕ್ ಅಂದರೆ ಟೈಪ್ ಅಲ್ಲ, ಯಾವ್ಯಾವ ಪ್ಯಾಟರ್ನ್ ಅಂದರೆ ರೌಂಡ್ ಶೇಪಲ್ಲಿ ಹಾಕ್ಬೋದು ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye. ನೋಡಿ, ಇದು ಫುಲ್ ಆದಮೇಲೆ ಒಂದು ಎಂಡ್ not ಮಾಡಿಕೊಂಡು ಇದನ್ನು ಎಂಡ್ ಮಾಡಿ. ಇದು ಫುಲ್ ಆದಮೇಲೆ ಈ ರೀತಿ ಕಾಣಿಸುತ್ತೆ.